ಕಾಂಗ್ರೆಸ್ಸಿಗರಿಗೆ ಇದು ಅತ್ಯಂತ ಖುಷಿ ಕೊಡುವ ಸುದ್ದಿ. ಹಾವು ಮುಂಗ್ಲಿ ಏಕಾಏಕಿ ಒಂದಾಗಿರೋದನ್ನು ನೋಡಿದೀರಾ ನೀವು ಯಾವತ್ತಾದ್ರೂ? ನೋಡಿದೀರಾ? ಸೊ ಆದ್ರೆ ಈ ಕಾಂಗ್ರೆಸ್ ಪಕ್ಷದಲ್ಲಿ ನೋಡ್ತೀರಾ, DK shivakumar ಒಂದು ಕಡೆ, ಸತೀಶ್ ಜಾರಕಿಹೊಳಿ ಮತ್ತಷ್ಟು ಸ್ನೇಹವನ್ನ ಚಿಗುರಿಸಿದ್ರು. ಯಾಕೆ ಚಿಗುರಿಸಿದ್ರು ಮತ್ತೆ ಯಾಕೆ ಕೆಪಿಸಿಸಿ ಸ್ಥಾನವನ್ನ ಸತೀಶ್ ಜಾರಕಿಹೊಳಿ ಅವರಿಗೆ ಬಿಟ್ಟುಕೊಡುವಂತ ಪ್ರಯತ್ನ ಮಾಡಿದ್ರು? ಇದು ಎಲ್ಲ ಏನು ಕತೆ? ಸತೀಶ್ ಜಾರಕಿಹೊಳಿ ಹೇಗೆ DK shivakumar ಅವರನ್ನ ಮತ್ತೆ ಸ್ನೇಹಿತನಾಗಿ ಮಾಡಿಕೊಂಡ್ರು? ಇವರಿಬ್ಬರ ಸ್ನೇಹ ಬಾಂಧವ್ಯ ಯಾಕೆ ಮತ್ತೊಮ್ಮೆ ಬಿರುಕು ಬಿಡಿದಂತಹ ಬಿರುಕನ್ನ ಅಳಿಸಿ ಇವರಿಬ್ಬರು ಸ್ನೇಹಿತರಾಗ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಇಲ್ಲಿದೆ. ಕೆಪಿಸಿಸಿ ಸ್ಥಾನದ ಅಧ್ಯಕ್ಷ ಸ್ಥಾನವನ್ನ ಸತೀಶ್ ಜಾರಕಿಹೊಳಿಗೆ ಕೊಡುವಂಥದ್ದನ್ನ ಪಿಕ್ಸ್ ಮಾಡಿದ್ರು. ಕೆಪಿಸಿಸಿ ಸ್ಥಾನದ ಅಧ್ಯಕ್ಷ ಸ್ಥಾನಕ್ಕೆ ಸತೀಶ್ ಜಾರಕಿಹೊಳಿ ಪಿಕ್ಸ್ ಅಂತ ಹೆಸರು ಬರೆದು ಇಟ್ಟುಬಿಟ್ರು. ಸೊ ಹಂಗಾಗಿ ಸತೀಶ್ ಜಾರಕಿಹೊಳಿ ಒಂದು ಕಡೆ ಎಲ್ಲಿಲ್ಲದ ಖುಷಿ, ಎಲ್ಲಿಲ್ಲದ ಉತ್ಸಾಹ, ಎಲ್ಲಿಲ್ಲದ ರೋಷ, ಎಲ್ಲಿಲ್ಲದ ಅದೇನೋ ಅಂತಾರಲ್ಲ ಜೋಶ್, ರಾಜಕೀಯ ಒಂದು ವಾತಾವರಣದಲ್ಲಿ ಕೆಪಿಸಿಸಿ ಸ್ಥಾನದ ಅಧ್ಯಕ್ಷ ಸ್ಥಾನ ಸಿಕ್ಕಿಬಿಡ್ತು. ಇದಕ್ಕೆ DK shivakumar ಅವರು ಕೂಡ ಸಹ ಇದಕ್ಕೆ ಬೆಂಬಲವಾಗಿ ನಿಂತ್ಕೊಂಡ್ರು. ಯಾಕೆ ನಿಂತ್ಕೊಂಡ್ರು? ಕಾರಣ ಏನು? ಸತೀಶ್ ಜಾರಕಿಹೊಳಿ ಮತ್ತು DK shivakumar ಅಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಇವರು ಇಬ್ರು ಒಂದೇ ಪಕ್ಷದಲ್ಲಿದ್ದರೂ ಕೂಡ ಸಹ ವಿರೋಧಿಗಳು. ಯಾಕೆ ವಿರೋಧಿಗಳಂದ್ರೆ ಇವನಿಗಿಂತ ನಾನೇನು ಕಡಿಮೆ ಇಲ್ಲ, ನನಗಿಂತ ಇವನೇನು ಕಡಿಮೆ ಇಲ್ಲ ಅಂತಕ್ಕಂತಹ ಬದ್ಧ ವಿದ್ದ ಸ್ವರೂಪಿಗಳು ಎರಡು ಕ್ಯಾಂಡಿಡೇಟ್. ಆದರೆ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಎರಡು ಕ್ಯಾಂಡಿಡೇಟ್ಗಳು ಒಂದಾಗ್ತಾರೆ ಅಂದ್ರೆ ಇದಕ್ಕೆ ಕಾರಣ ಏನು? ಕಾಂಗ್ರೆಸ್ ಪಕ್ಷ ಅಧಿಕಾರವನ್ನ ಕೈ ತಪ್ಪಿ ಹೋಗೋದು ಇವರಿಬ್ಬರಿಂದ ತಪ್ಪಿಸೋಕೆ ಸಾಧ್ಯ ಇದೆ. ಹಾಗಾಗಿ ಇವರಿಬ್ಬರೂ ಸಹ ಒಂದು ಮಾಡಿದರೆ ಬಿಜೆಪಿಯಲ್ಲಿ ಯಾವುದೇ ರೀತಿಯಾದಂಥ ಅಧಿಕಾರವನ್ನ ಈಗ ಸದ್ಯದ ಮಟ್ಟಿಗೆ ಕಸಿದುಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ಇಬ್ಬರನ್ನೂ ಒಂದು ಮಾಡಿ ಹೈಕಮಾಂಡ್ ಒಂದು ತೀರ್ಮಾನಕ್ಕೆ ಬಂದು DK shivakumar ಅವರನ್ನ ಮತ್ತು ಸತೀಶ್ ಜಾರಕಿಹೊಳಿ ಅವರನ್ನ ಒಂದುಗೂಡಿಸಿ, ಇವರಿಬ್ಬರನ್ನ ಒಂದುಗೂಡಿಸಿ ಕಣಕ್ಕಿಳಿಸಿ ರಾಜಕೀಯದಲ್ಲಿ ಕಾಂಗ್ರೆಸ್ ಪಕ್ಷದ ಮತ್ತೊಂದು ಮೇಲುಗೈಯನ್ನು ಸಾಧಿಸೋದಕ್ಕೆ ಹೊರಟಿದೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್. ಹಾಗಿದ್ರೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಮಾಡಿರುವಂತಹ ಪ್ಲಾನಿಂಗ್ ಏನು? ಕೆಪಿಸಿಸಿ ಸ್ಥಾನದ ಅಧ್ಯಕ್ಷ ಸ್ಥಾನಕ್ಕೆ ಸತೀಶ್ ಜಾರಕಿಹೊಳಿ ಪಿಕ್ಸ್. ಹಾಗಾದ್ರೆ ಇನ್ನು DK shivakumar ಏನು? DK shivakumar ಏನಾಗ್ತಾರೆ? ನಿಮಗೆಲ್ಲರಿಗೂ ಇಲ್ಲಿದೆ ಉತ್ತಮ ಮಾಹಿತಿ ಕಾಂಗ್ರೆಸ್ ಪಕ್ಷದ ಕಾಂಗ್ರೆಸ್ಸಿಗರಿಗೆ. ಹಾಗಾದ್ರೆ ಏನು DK shivakumar? DK shivakumar ಮುಖ್ಯಮಂತ್ರಿ ಸ್ಥಾನಕ್ಕೆ ಏರೇ ಏರ್ತಾರೆ. ಹಾಗಾಗಿ ಕೆಪಿಸಿಸಿ ಸ್ಥಾನದ ಅಧ್ಯಕ್ಷ ಸ್ಥಾನವನ್ನ ಸತೀಶ್ ಜಾರಕಿಹೊಳಿ ಫಿಕ್ಸ್ ಮಾಡಿದ್ರು. 2028ಕ್ಕೆ DK shivakumar ಮುಖ್ಯಮಂತ್ರಿ ಆಗೇ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ. ಗೆಲ್ತಾರೋ ಕಾಂಗ್ರೆಸ್ನವರು ಸೋಲ್ತಾರೋ ಅದ್ಯಾರಿಗೆ ಗೊತ್ತು? ನೋಡ್ಬೇಕಲ್ಲ, ಜನಗಳ ತೀರ್ಮಾನ, ಕನ್ನಡಿಗರ ತೀರ್ಮಾನ, ಕನ್ನಡದ ನೆಲದಲ್ಲಿ ಹುಟ್ಟಿದಂಥ ಮತದಾರರ ತೀರ್ಮಾನ, ನಿರ್ಧಾರ, ಅವೆಲ್ಲವನ್ನು ಕಾದು ನೋಡಬೇಕಾಗತ್ತೆ. ಆದರೆ ಇವರ ಇಚ್ಛೆಯಂತೆ ಕಾಂಗ್ರೆಸ್ ಸರ್ಕಾರ ಮತ್ತೆ ಬಹುಮತವನ್ನು ಗಳಿಸಿ ಏನಾದರೂ ಅದು ವಾಪಸ್ ಮತ್ತೆ ಅಧಿಕಾರ ಸಿಕ್ಕಿದ್ದಾದ್ರೆ DK shivakumar ಮುಖ್ಯಮಂತ್ರಿಯ ಸ್ಥಾನದ ಮೇಲೆ ಕೂತ್ಕೊಳ್ತಾರೆ.
ಅಥವಾ ಎಮರ್ಜೆನ್ಸಿಯಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಯಾವುದೇ ರೀತಿಯಾದಂಥ ಬಹುಮತ ಸಿಗಲಿಲ್ಲ ಅಂದರೆ ಸುಮ್ಮಿರ್ತಾರೆ, ಮತ್ತೇನು ಮಾಡೋಕ್ಕಾಗತ್ತೆ, ಇನ್ನೇನು ಪಡೆದು ಕಸ್ಕೊಳ್ಳೋಕ್ಕಾಗತ್ತೆ, ಆಗಲ್ಲ. ಸೊ ಹಂಗಾಗಿ ಕಾಂಗ್ರೆಸ್ ಪಕ್ಷದಲ್ಲಿರ್ತಕ್ಕಂತಹ DK Shivakumar ಅವರ ಪ್ಲಾನ್ ಏನು ಅಂದರೆ, ಲಾಸ್ಟ್ ಕೊನೆಯ ವರ್ಷದಲ್ಲಿ CM ಪಟ್ಟವನ್ನು ಗಿಟ್ಟಿಸ್ಕೊಡ್ತಾರೆ DK Shivakumar. ಇದು ಹೈಕಮಾಂಡ್ ಕೊಟ್ಟಂತಹ ಮತ್ತೊಂದು ತೀರ್ಮಾನ ಅಂತ ಈಗ ಮಾಹಿತಿ ತಿಳಿದು ಬರ್ತಾ ಇರುವಂಥದ್ದು. DK Shivakumar ಒಟ್ಟಿನಲ್ಲಿ DK Shivakumar ಅವರಿಗೆ ಮುಖ್ಯಮಂತ್ರಿ ಆಗಬೇಕು, ಹಣ ಸಂಪಾದನೆ ಮಾಡಬೇಕು ಅಥವಾ ಇನ್ನೊಂದೇನೋ ಮಾಡಬೇಕು ಮುಖ್ಯಮಂತ್ರಿಯಾಗಿ ಅಂತಲ್ಲ. ಅವ್ರಿಗಿರೋದು ನಾನು ಮುಖ್ಯಮಂತ್ರಿ ಆದೆ, ಕರ್ನಾಟಕ ರಾಜ್ಯಕ್ಕೆ ಒಬ್ಬ ಸಹ ಮುಖ್ಯಮಂತ್ರಿ ಆದೆ, ನಾನು ಮಾಜಿ ಮುಖ್ಯಮಂತ್ರಿ. ಸೊ ಅದು ಬೇಕಾಗಿರೋದು ಅವರಿಗೆ. ದುಡ್ಡು ಗಳಿಸೋದಾಗಲಿ ಅಭಿವೃದ್ಧಿ ಮಾಡೋದಾಗಲಿ ಇನ್ನೊಂದು ಮತ್ತೊಂದಲ್ಲ, ನಾನು ಮುಖ್ಯಮಂತ್ರಿ ಲಿಸ್ಟಿಗೆ ಬಂದೆ ಗುರು, ಅದು ಬೇಕಾಗಿರೋದು ಗುರು ಅವರಿಗೆ. ಸೊ ಹಾಗಾಗಿ ಒಟ್ಟಿನಲ್ಲಿ ಎರಡೂ ಜಂಟಿಗಳನ್ನು ಜೋಡಿಸಿ ಸತೀಶ್ ಜಾರಕಿಹೊಳಿ ಕೂಡ ಸಾಥ್ ಕೊಡಲಿದ್ದಾರೆ. DCM ಏನು ಸ್ಥಾನದಲ್ಲಿರ್ತಕ್ಕಂಥ DK Shivakumar ಇದ್ದಾರೆ, ಇವರಿಗೆ CM ಆಗೋದಕ್ಕೆ ಸತೀಶ್ ಜಾರಕಿಹೊಳಿ ಸಪೋರ್ಟ್ ಸದಾ ಇದೆ. ಸೊ ಹಾಗಾಗಿ ಮತ್ತಷ್ಟು ಪ್ಲಾನ್ಗಳನ್ನು ಉಲ್ಟಾ ಮಾಡ್ಕೊಂಡಿದ್ದಾರೆ. ಯಾಕಂದರೆ KPCC ಸ್ಥಾನದ ಅಧ್ಯಕ್ಷ ಸ್ಥಾನಕ್ಕೆ ಕೊಟ್ಟಿದ್ದಾರೆ. ಇನ್ನೊಂದು ನೆಕ್ಸ್ಟ್ ಹೇಳ್ತೀನಿ, ಇದನ್ನು ನೋಡಿ. ಇದಕ್ಕೆ ಸತೀಶ್ ಜಾರಕಿಹೊಳಿ ಸಾಥ್ ಕೊಡ್ತಿರೋದು ಯಾಕೆ ಅಂದರೆ 2028ರಲ್ಲಿ ಸತೀಶ್ ಜಾರಕಿಹೊಳಿ ಸಹ ಮುಖ್ಯಮಂತ್ರಿ. ಬರೆದಿಟ್ಕೊಳ್ಳಿ ಇದನ್ನು. ಯಾಕಂದ್ರೆ ಯಾಕೆ ಬರೆದಿಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಂದರೆ, ಸತೀಶ್ ಜಾರಕಿಹೊಳಿ ಅವರಿಂದ ಬರ್ತಾ ಇರುವಂತಹ ಬೆಂಬಲಿಗರಿಂದ ಬರ್ತಾ ಇರುವಂತಹ ಮಾಹಿತಿ ಏನಂದ್ರೆ, 2028ರಲ್ಲಿ ಅರ್ಧ ಭಾಗದಲ್ಲಿ DK Shivakumar ಇರ್ತಾರೆ, ಇನ್ನರ್ಧ ಭಾಗದಲ್ಲಿ ಸತೀಶ್ ಜಾರಕಿಹೊಳಿ ಇರ್ತಾರೆ. ಅದಕ್ಕೆ ಈಗ ಸದ್ಯಕ್ಕೆ ಸತೀಶ್ ಜಾರಕಿಹೊಳಿ DK Shivakumar ಅವರಿಗೆ ಸಾಥ್ ಕೊಡ್ತಾರೆ. ಯಾಕೆ DK Shivakumar ಅವರಿಗೆ ಸಾಥ್ ಕೊಡ್ತಾರೆ ಅಂದ್ರೆ, DK ಶಿವಕುಮಾರ್ಗೆ ಮತ್ತೆ ಸತೀಶ್ ಜಾರಕಿಹೊಳಿಗೆ ಇರ್ತಕ್ಕಂತಹ ಬಿರುಸಿನ ವೈಮನಸ್ಸು ಅದನ್ನ ಮುರಿದು ಹಾಕಿದ್ದೆ ಕಾಂಗ್ರೆಸ್ನ ಹೈಕಮಾಂಡ್. ಯಾಕೆ ಮುರಿದು ಹಾಕ್ತು ಅಂದ್ರೆ, ಏನಾದರೂ ಎಡವಟ್ಟು ಮಾಡಿದ್ರೆ ಕಾಂಗ್ರೆಸ್ ಪಕ್ಷನೇ ಮುಳುಗಿ ಹೋಗ್ಬಿಡುತ್ತೆ ಕರ್ನಾಟಕ ರಾಜ್ಯದಲ್ಲಿ. ಹಾಗಾಗಿ ಅವ್ರು ಏನು ಮಾಡಿದ್ರು ಅಂದ್ರೆ, ಇನ್ನೇನಾದರೂ ಸಿದ್ದರಾಮಯ್ಯನವರು ಇನ್ನು 5 ವರ್ಷ ಮಾಡಬಲ್ಲರು ಅಷ್ಟೇ, ಮುಂದೆ ಮಾಡೋಕ್ಕಾಗಲ್ಲ. ಸೊ ಹಂಗಿದ್ದ ಮೇಲೆ ಇವರಿಬ್ಬರ ಮಧ್ಯೆ ವೈಮನಸ್ಸು ಮೂಡಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರನೇ ಮುಳುಗೋಗ್ಬಿಟ್ರೆ ಸ್ವಾಮಿ, ಹಂಗೆ ಬೇಡ ಅನ್ನೋ ಕಾರಣಕ್ಕೇನೆ ಸೊ ಇಬ್ಬರನ್ನು ಒಂದು ಮಾಡಿ, ಸೊ ನೀನೂ ಮುಖ್ಯಮಂತ್ರಿ, ನೀನೂ ಮುಖ್ಯಮಂತ್ರಿ, ಈಗ ನೀನೇನು ಮಾಡಬೇಕು ಸತೀಶ್ ಜಾರಕಿಹೊಳಿ ಅಂದ್ರೆ, DK Shivakumar ಮುಖ್ಯಮಂತ್ರಿ ಆಗೋದಕ್ಕೆ ಎಲ್ಲ ಸವಲತ್ತನ್ನು ನೀನು ಕೊಡಬೇಕು, ನಿನಗೆ KPCC ಸ್ಥಾನದ ಅಧ್ಯಕ್ಷ ಕೊಡ್ತೀವಿ, ನೀನೂ ಸಹ 2028ರಲ್ಲಿ 2.5 ವರ್ಷ CM ಸ್ಥಾನವನ್ನು ಗಿಟ್ಟಿಸ್ಕೊಳ್ಳುವಂತೆ. ಸೊ ಬೇಜಾರಾಗಬಾರ್ದು. ಹಂಗಾಗಿ ನೀನೀಗ DK Shivakumar ಅವರು ಬೆಂಬಲವಾಗಿ ನಿಂತ್ಕೊಳ್ಬೇಕು. ಇದು ಒಂದು ಬಿಜೆಪಿಯ ವಿರುದ್ಧವಾಗಿ ಕಾಂಗ್ರೆಸ್ನ ಹೈಕಮಾಂಡ್ ಬಿಟ್ಟಿರುವಂತಹ ಯುದ್ಧ ವಿಮಾನದ ಶಸ್ತ್ರಾಸ್ತ್ರಗಳು ಅಂತ ಹೇಳಬಲ್ಲದು. ಸೊ ಈ ಒಂದು ಇಷ್ಟು ಮಾಹಿತಿ ಕಂಪ್ಲೀಟ್ ಆಗಿ ಡೀಟೇಲ್ಸ್ ಆಗಿ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸೊ ಮತ್ತೆ ಇಂತಹ ರಾಜಕೀಯ ಹೊಸ ಸುದ್ದಿಗಳನ್ನ ತರ್ತಾನೆ ಇರ್ತೀನಿ. ಇಂತಹ ಪ್ಲಾನ್ಸ್ಗಳನ್ನು ಮಾಡ್ತಾ ಇದ್ದಂತಹ ರಾಜಕೀಯ ಪ್ರತಿಯೊಬ್ಬ ವ್ಯಕ್ತಿಗಳ, ಪ್ರತಿಯೊಬ್ಬ ಶಾಸಕನ ಪ್ರತಿಯೊಂದೊಂದು ಮುಂದಿನ ಪ್ಲಾನ್ಗಳನ್ನು ನಿಮ್ಮ ಮುಂದೆ ಇಡ್ತಾನೆ ಇರ್ತೀನಿ. ದಯವಿಟ್ಟು KANNADAVVAN PUTHRA YouTube channel subscribe ಮಾಡಿ. ಮತ್ತೆ ಮುಂದಿನ ನಾವು ನೀವೆಲ್ಲರೂ ಭೇಟಿಯಾಗೋಣ ಸ್ನೇಹಿತರೆ.